ಹ್ಮ್ ದೇವಸ್ಥಾನಕ್ಕೆ ಹೋಗೋಣ ನೋಡಕ್ಕೆ.
ಹೋಗಂಗಿಲ್ಲ.
ಹ.
ಹೋಗಂಗಿಲ್ಲ.
ತಿರ್ಗಾ ಶೂ ಬಿಚ್ಬೇಕಾ ನಾನು?
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ಅವತ್ತು ಸಾಯಂಕಾಲನೇ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಊರಲ್ಲಿ. ಅಲ್ಲಿ ಗಣೇಶನ ಇಟ್ಟಿದ್ರು. ಆವಾಗ ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. ಎಲ್ಲ ಥರ ಐದು ದಿವಸದಿಂದ ಗಣೇಶನ ಇಟ್ಟು ದಸರಾ ಹಬ್ಬಕ್ಕೆ ಮಾಡ್ತಾ ಇದ್ದಿದ್ದು. ಒಂದು ದಿವಸ ರಂಗೋಲಿ ಕಾಂಪಿಟೇಷನು, ಒಂದು ದಿವಸ ಗೇಮ್ಸು, ಎಲ್ಲ ಥರ ಆಟನೂ ಆಡಿಸಿದ್ದಾರೆ. ಇವತ್ತು ಲಾಸ್ಟ್ ಡೇ, ಇವತ್ತು ಹಬ್ಬದ ದಿವಸ ಒಂದನೇ ತಾರೀಕು. ಇವತ್ತು ಡ್ಯಾನ್ಸು ಕಾಂಪಿಟೇಷನ್ ಇತ್ತು. ಅದರಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡೋಕೆ ಹೋಗಿದ್ವಿ. ಹಂಗೆ ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡಿದ್ಲು. ನಮ್ಮ ಮನೆಯಲ್ಲಿ ನನ್ನ ಮಗಳು ಡ್ಯಾನ್ಸ್ ಮಾಡಿದ್ಲು. ಅದನ್ನೇ ಇವಾಗ ಹಾಕಿದ್ದೀನಿ. ಆದರೆ ಏನು ಮಾಡೋದು, ಹಾಡು ಹಾಕೋಕ್ಕಾಗಲ್ಲ, ಕಾಪಿ ರೈಟ್ ಬರುತ್ತೆ. ತುಂಬ ಚೆನ್ನಾಗಿತ್ತು ಇದು. ಬ್ಯಾಂಗಲ್ ಬಂಗಾರಿ ಡ್ಯಾನ್ಸು ಫಸ್ಟ್ ಪ್ರೈಸ್ ಬಂತು ಇದಕ್ಕೆ. ಒಂದು ಸ್ವಲ್ಪ ಜನನೇ, ಊರಲ್ಲಿ ಜಾಸ್ತಿ ಜನ ಇಲ್ಲ, ಸ್ವಲ್ಪ ಬೆರಳೆಣಿಕೆಯಷ್ಟು ಜನ ಅಂತಾರಲ್ಲ ಆ ಥರ ಸ್ವಲ್ಪ ಜನ. ಚಿಕ್ಕ ಊರು ನಮ್ಮಪ್ಪದು. ಆ ಊರಲ್ಲಿ ಎಷ್ಟು ಜನ ಮಕ್ಕಳಿದಾರೋ, ಯಾರೆಲ್ಲ ಮಾಡ್ತಾರೋ ಅವ್ರಿಗೆ ಮಾತ್ರ ಹೋಗಿ ಅವತ್ತಿಂದ ಅವತ್ತೇ, ಮುಂಚೆನೇ ಹೆಸರು ಕೊಡಬೇಕು ಅಂತ ಏನಿಲ್ಲ. ಅವತ್ತಿಂದ ಅವತ್ತೇ ಇವತ್ತೇನು ಕಾಂಪಿಟೇಷನ್ ಇರುತ್ತೋ ಇವತ್ತೇ ಹೋಗಿ ಯಾರ್ಯಾರು ಮಾಡ್ತೀವಿ ಅಂತ ಹೆಸರು ಕೊಟ್ಬಿಟ್ಟು ಹಂಗೇನೆ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರೆ ಅದರಲ್ಲಿ ಗೆದ್ದರೆ ಪ್ರೈಸ್ ಕೂಡ ಕೊಡ್ತಾರೆ. ಈ ಡ್ಯಾನ್ಸ್ಗೆ ಫಸ್ಟ್ ಪ್ರೈಸ್ ಬಂತು, ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಇದು. ಆಮೇಲೆ ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡಿದ್ಲು, ಲಾಸ್ಟಲ್ಲಿ ಬರುತ್ತೆ ಅದು. ನಾವು ಹೋಗಿದ್ದ ದಿವಸನೇ ಕಾಂಪಿಟೇಷನ್ ಇರೋದ್ರಿಂದ ನನ್ನ ಮಗಳೂ ಡ್ಯಾನ್ಸ್ ಆಡ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಹೋದ್ವಿ. ಇನ್ನೇನು ಪೂಜೆ ಎಲ್ಲ ಆಗಿ ಊಟ ಎಲ್ಲ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋದ್ವಿ. ಜಾಸ್ತಿ ಜನ ಇಲ್ಲ, ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಜಾಸ್ತಿ ಜನ ಇಲ್ಲ, ಸ್ವಲ್ಪ ಜನ ಇದ್ದಾರಷ್ಟೇ. ಸೊ ಚಿಕ್ಕ ಊರು, ತುಂಬ ಚೆನ್ನಾಗಿತ್ತು. ಈ ಥರ ಹಳ್ಳಿ ಕಡೆ ಮಾಡಿದ್ರೆ ಫಂಕ್ಷನ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬೆಂಗಳೂರಿಗಿಂತ ಹಳ್ಳಿ ಕಡೆನೇ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಗೆ ಐದು ದಿವಸದಿಂದ ಗಣೇಶನ್ನ ಇಟ್ಟು ಬೆಳಿಗ್ಗೆ ಸಾಯಂಕಾಲ ಎರಡೆರಡು ಟೈಮು ಪ್ರಸಾದ ಕೊಟ್ಟು ಎಲ್ಲ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಗೇಮ್ಸ್ ಎಲ್ಲ ಆಡಿಸ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬ ಖುಷಿ. ಅದಕ್ಕೆ ಊರಿಗೋದಾಗ ಈ ಥರ ಕಾಂಪಿಟೇಷನ್ ಎಲ್ಲ ಇದ್ದರೆ ನಾನು ನನ್ನ ಮಕ್ಕಳಿಗೆ ಮಾಡಿರಿ, ಡ್ಯಾನ್ಸ್ ಆಡಿರಿ, ಏನಾದರೂ ಮಾಡಿರಿ, ಗೇಮ್ ಆಡಿರಿ ಅಂತ ಹೇಳ್ತೀನಿ. ಆದರೆ ನಾವು ಹೋಗಿದ್ದ ದಿವಸ ಯಾವುದೂ ಗೇಮ್ ಇರಲಿಲ್ಲ, ಬರೀ ಡ್ಯಾನ್ಸ್ ಮಾತ್ರ ಇತ್ತು. ಆಗಲೇ ರಂಗೋಲಿ ಕಾಂಪಿಟೇಷನ್ನು, ಆಮೇಲೆ ಮಕ್ಕಳದ್ದು ಏನೇನೋ ಗೇಮ್ಸ್ ಎಲ್ಲ ಎಷ್ಟೊಂದು ಆಡಿಸಿದ್ದಾರೆ. ನಾವು ಹೋಗಿದ್ದೇ ಲೇಟು. ನಾವು ಹೋಗಿದ್ದ ದಿವಸನೂ ಕೂಡ ಯಾವುದೋ ಗೇಮ್ ಇತ್ತು, ಆದರೆ ನಾವು ಹೋಗಲಿಲ್ಲ ಅವತ್ತು ನೋಡೋಕ್ಕೆ. ಆಮೇಲೆ ನೆಕ್ಸ್ಟ್ ಡೇ ಹಬ್ಬದ ದಿವಸ ಡ್ಯಾನ್ಸ್ ಮಾತ್ರ ಇತ್ತು. ಸಿಂಗಲ್ ಡ್ಯಾನ್ಸು, ಗ್ರೂಪ್ ಡ್ಯಾನ್ಸು ಆ ಥರ ಎಲ್ಲ ಇತ್ತು. ಅದರಲ್ಲಿ ಯಾರು ತುಂಬ ಚೆನ್ನಾಗಿ ಮಾಡಿರ್ತಾರೋ ಅವ್ರಿಗೆ ಪ್ರೈಸ್ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಐದು ದಿವಸ ಗಣೇಶನ ಇಟ್ಟಿದ್ರು, ಆದರೆ ಗಣೇಶನ ನೋಡೋಕ್ಕಾಗಿಲ್ಲ. ಯಾವುದೋ ಒಂದು ಕಡೆ ಇಟ್ಟಿದ್ರು, ಅಲ್ಲಿ ಗೇಟ್ ಹಾಕ್ಬಿಟ್ಟಿದ್ರು, ಗಣೇಶನ ನೋಡೋಕ್ಕಾಗಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಕರೆಕ್ಟಾಗಿ ಹತ್ತು ಗಂಟೆ ರಾತ್ರಿ ಆಯಿತು ಮನೆಗೆ ಬರ್ಬೇಕಾ. ಇಲ್ಲಿ ಸ್ವಲ್ಪ ಡ್ಯಾನ್ಸ್ನ ಮಾತ್ರ ನಾನು ರೆಕಾರ್ಡ್ ಮಾಡಿದೆ, ಆದರೆ ಹಾಡು ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಆದರೆ ಹಾಡು ಜೊತೆ ಜನ ಎಲ್ಲ ಕೂಗೋದು ಕಿರ್ಚೋದೆಲ್ಲ ಕೇಳಿಸ್ಕೊಂಡು ನೋಡಬೇಕಾದ್ರೆ ತುಂಬ ಚೆನ್ನಾಗಿರ್ತೈತೆ. ಆದರೆ ಏನು ಮಾಡೋದು, ಕಾಪಿರೈಟ್ ಪ್ರಾಬ್ಲಮಿಂದ ಯಾವುದೇ ಸಾಂಗನ್ನು ಹಾಕಂಗಿಲ್ಲ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂದರೆ. ನಾನಂತೂ ನಮ್ಮ ಕಡೆ ಎಲ್ಲ ಬೆಂಗಳೂರಲ್ಲೆಲ್ಲ ನಾವು ಯಾವ ಪ್ರೋಗ್ರಾಮ್ಗೂ ಅಟೆಂಡ್ ಮಾಡಲ್ಲ, ಸ್ಕೂಲಲ್ಲೂ ಅಷ್ಟೇ ಯಾವುದೇ ಡ್ಯಾನ್ಸ್ಗೂ ನಾನು ಸೇರಿಸಲ್ಲ ಮಕ್ಕಳನ್ನ. ಈ ಥರ ಹಳ್ಳಿ ಕಡೆ ಹೋದಾಗ ಸ್ವಲ್ಪ ಜನ ಇರ್ತಾರೆ, ಅಲ್ಲಿ ನನಗೆ ತುಂಬ ಇಷ್ಟ. ಕಾಂಪಿಟೇಷನ್ ಕಮ್ಮಿ ಇರುತ್ತಲ್ಲ, ಅದಕ್ಕೆ ಅಲ್ಲಿ ಸೇರ್ಸ್ ಅಲ್ಲಿ ಹೋಗಿ ಮಾಡು ಅಂತ ಹೇಳ್ತೀನಿ. ನೋಡಿ, ಇದು ನೆಕ್ಸ್ಟ್ ಸಾಂಗು. ಇದು ಚಿಕ್ಕಿ ಗೊಂಬೆ ಚಿಕ್ಕಿ ಗೊಂಬೆ ಹಾಡು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ವಲ್ಲ, ಹೋದ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ದು ಇದೇ ಡ್ಯಾನ್ಸು ಹೇಳ್ಕೊಡ್ತಾ ಇದ್ದಿದ್ದು ನನ್ನ ಮಗಳು, ಈ ಥರ ಮಾಡಿ ಈ ಥರ ಮಾಡಿ ಅಂತ. ಚಿಕ್ಕಿ ಗೊಂಬೆ ಅಂತ ಒಂದು ಸಾಂಗ್ ಇದೆ, ಹಾಡು, ಆ ಹಾಡಿಗೆ ಇದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ, ಅವರೇ ಪ್ರಾಕ್ಟೀಸ್ ಮಾಡಿದರು ಮುಂಚೆನೇ, ನಾವು ಹೋಗೋಕ್ಕೆ ಮುಂಚೆನೇ ಮಾಡಿದರು. ಆದರೆ ಸ್ವಲ್ಪ ಕರೆಕ್ಷನ್ ಮಾಡಬೇಕಾಗಿತ್ತು. ಅದನ್ನು ನನ್ನ ಮಗಳು ಹೇಳ್ಕೊಟ್ಲು ಸ್ವಲ್ಪ ಚೆನ್ನಾಗಿ, ಈ ಥರ ಮಾಡಿ ಈ ಥರ ಮಾಡಿ, ಇಲ್ಲಾಂದರೆ ಪ್ರೈಸ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಕೊಟ್ಲು. ಈ ಡ್ಯಾನ್ಸ್ಗೆ ಸೆಕೆಂಡ್ ಪ್ರೈಸ್ ಬಂತು. ಚೆನ್ನಾಗಿತ್ತು ಎಲ್ಲ. ಹಾಡು ಜೊತೆ ನೋಡಿದರೆ ಇನ್ನೂ ಸೂಪರಾಗಿ ಇರ್ತಾಯಿತ್ತು. ಇವರು ಇದು ಗ್ರೂಪ್ ಡ್ಯಾನ್ಸು. ಅಂದರೆ ಏನಂದರೆ ಒಂದು ಡ್ಯಾನ್ಸ್ ಮಾಡಿದವರು ಇನ್ನೊಂದು ಡ್ಯಾನ್ಸ್ ಮಾಡೋಂಗಿಲ್ಲ ಅಂತ ರೂಲ್ಸ್ ಇದೆ ಅಲ್ಲಿ ಊರಲ್ಲಿ. ಯಾಕೆಂದರೆ ಪ್ರೈಸ್ ಕೊಡ್ತಾರಲ್ವ, ಒಂದು ಡ್ಯಾನ್ಸ್ ಮಾಡೋರು ಇನ್ನೊಂದು ಡ್ಯಾನ್ಸ್ ಮಾಡಿದ್ರೆ ಅದು ಲೆಕ್ಕಕ್ಕಿರಲ್ಲ. ಒಬ್ಬರು ಒಂದೇ ಡ್ಯಾನ್ಸ್ ಮಾಡಬೇಕು ಅಂತ ಮೊದಲೇ ಹೇಳಿದರು. ಆದರೆ ನಮಗೆ ಪ್ರೈಸ್ಗಿಂತ ಒಂದು ಎಂಜಾಯ್ ಮಾಡೋದು ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಪ್ರೈಸ್ ಏನು ಬೇಡ, ಒಂದು ಎಂಜಾಯ್ ಮಾಡೋಕ್ಕೆ ವರ್ಷಕ್ಕೆ ಒಂದೇ ಸತಿ ಈ ಥರ ಒಂದು ಆಪರ್ಚುನಿಟಿ ಸಿಗೋದು, ಅದಕ್ಕೆ ಪರವಾಗಿಲ್ಲ, ಪ್ರೈಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೀವು ಯಾವ ಹಾಡು ಇಷ್ಟನೋ ಆ ಹಾಡಿಗೆ ಹೋಗಿ ಡ್ಯಾನ್ಸ್ ಮಾಡಿ ಅಂತ ಹೇಳಿ ಮಾಡಿದ್ದು. ನೋಡಿ, ಅವಳು ಹಿಂದೆಗಡೆ ಕಾಣಿಸ್ತಾ ಇದ್ದಾಳ, ಫಸ್ಟ್ ಡ್ಯಾನ್ಸ್ ಆಡಿದ್ದು. ಅದಕ್ಕೆ ಫಸ್ಟ್ ಪ್ರೈಸ್ ಬಂತು, ಇದಕ್ಕೆ ಸೆಕೆಂಡ್ ಪ್ರೈಸ್ ಬಂತು. ತಿರ್ಗಾ ಮೂರನೇದು ನನ್ನ ಮಗಳ ಜೊತೆ ಡ್ಯಾನ್ಸ್ ಆಡೋವಾಗ, ಸಾರಿ ಇನ್ನು ಕೋಲ್ಡ್ ಆಗಿಬಿಟ್ಟೈತೆ, ನನ್ನ ಮಗಳ ಜೊತೆ ಡ್ಯಾನ್ಸ್ ಆಡೋವಾಗ ತಿರ್ಗಾ ಇವರಿಬ್ಬರೇ ಮಾಡಿದ್ರಲ್ಲ, ಆವಾಗ ಆ ಡ್ಯಾನ್ಸ್ನ ಅವರು ಕನ್ಸಿಡರ್ ಮಾಡೋದಿಲ್ಲ. ಯಾಕೆ ಅಂದರೆ ಒಂದು ಡ್ಯಾನ್ಸ್ ಅವ್ರು ಬಂದು ನನ್ನ ಹತ್ರ ಹೇಳಿದ್ರು ಅಲ್ಲೇ, ಒಂದು ಡ್ಯಾನ್ಸ್ ಮಾಡಿದವರು ಇನ್ನೊಂದು ಡ್ಯಾನ್ಸ್ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಆ ಡ್ಯಾನ್ಸ್ನ ಅವರು ಕನ್ಸಿಡರ್ ಮಾಡೋದಿಲ್ಲ. ಯಾಕೆಂದರೆ ನಿಮ್ಮ ಖುಷಿಗೆ ಡ್ಯಾನ್ಸ್ ಆಡ್ಬೋದು, ಆದರೆ ಅದಕ್ಕೆ ಪ್ರೈಸ್ ಎಲ್ಲ ಬರೋದಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ ಪರವಾಗಿಲ್ಲ, ಪ್ರೈಸ್ ಎಲ್ಲ ಬೇಕಾಗಿಲ್ಲ, ಒಂದು ಖುಷಿ ಎಂಜಾಯ್ ಮಾಡೋದು ತುಂಬ ಇಷ್ಟ ಅಲ್ವಾ, ಪ್ರೈಸ್ಗಿಂತ ಈ ರೀತಿ ಒಂದು ಡ್ಯಾನ್ಸ್ ಆಡಿ ಒಂದು ಖುಷಿ ಸಿಗುತ್ತಲ್ಲ ಮಕ್ಕಳಿಗೆ, ಅಲ್ಲಿ ನಾವು ಮಾಡಿದ್ವಿ ಅಂತ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಹಂಗೂ ಈ ಇವಳು ಮೊದಲೇ ಒಂದು ಡ್ಯಾನ್ಸ್ ಆಡಿದ್ಲು, ತಿರ್ಗಾ ಈ ಡ್ಯಾನ್ಸಲ್ಲೂ ಇದ್ದಾಳಲ್ಲ, ಇದಕ್ಕೂ ಕೊಡೋದಿಲ್ಲ ಅಂತ ಅಂದ್ಕೊಂಡ್ವಿ. ಆದರೂ ಪರವಾಗಿಲ್ಲ ಕೊಟ್ಟರು. ಯಾಕೆಂದರೆ ಊರಲ್ಲಿ ಕಮ್ಮಿ ಜನ ಇದ್ದಾರೆ, ಯಾರು ಕೂಡ ಅಷ್ಟು ನೀಟಾಗಿ ಕ್ಲೀನಾಗಿ ಡ್ಯಾನ್ಸ್ ಮಾಡಿರಲಿಲ್ಲ. ಮಾಡಿದ್ದೇ ಒಂದು ಸ್ವಲ್ಪ ಜನ ಡ್ಯಾನ್ಸ್ ಅಷ್ಟೇ, ಒಂದು ಐದಾರು ಡ್ಯಾನ್ಸು. ಅದರಲ್ಲಿ ಇದು ತುಂಬ ಚೆನ್ನಾಗಿತ್ತು. ಇನ್ನು ಒಂದು ಕೆಲವರು ಚೆನ್ನಾಗಿ ಆಡಿದ್ರು, ಅವ್ರಿಗೆ ಎಲ್ಲರಿಗೂ first prize, second prize, third prize ಆ ಥರ ಎಲ್ಲ ಕೊಟ್ಟರು. ಈ ಥರ ಊರಿಗೋಗಿ ನಾವಿಷ್ಟು ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಆದರೆ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಡ್ಯಾನ್ಸ್ ಎಲ್ಲ ಒಂದು ನೋಡೋಕ್ಕೆ ಮೆಮೊರಿ ಇರಲಿ ಅಂತ ಹೇಳ್ಬಿಟ್ಟು ಫುಲ್ ವಿಡಿಯೋ ಮಾಡ್ಕೊಂಡಿದ್ದೀನಿ ಡ್ಯಾನ್ಸ್ದು. ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ಈ ರೀತಿ ಹಳ್ಳಿ ಕಡೆ ನಿಮ್ಮ ಊರುಗಳ ಕಡೆ ಈ ಥರ ಗಣೇಶನ ಇಟ್ಟಾಗ ದಸರಾ ಹಬ್ಬಕ್ಕೆ ಈ ಥರ ಕಾಂಪಿಟೇಷನ್ಸು, ಗೇಮ್ಸ್ ಎಲ್ಲ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾವೆಲ್ಲ ಹುಟ್ದಾಗಿಂದ ಎಲ್ಲೂ ನೋಡೇ ಇಲ್ಲ. ಆಮೇಲೆ ನಾವು ಬೆಂಗಳೂರಲ್ಲೇ ಇರೋದ್ರಿಂದ ಎಲ್ಲೂ ನಾನು ನನ್ನ ಮಕ್ಕಳನ್ನ ಕಳಿಸೋದು ಇಲ್ಲ. ಯಾವುದೇ ಡ್ಯಾನ್ಸು ಕಾಂಪಿಟೇಷನ್ ಏನಕ್ಕೂ ಸ್ಕೂಲಲ್ಲಿ ಮಾಡಿದ್ರು ಕೂಡ ನಾನು ಕಳಿಸಲ್ಲ, ಏನೋ ಗೊತ್ತಿಲ್ಲ, ನನಗೆ ಇಷ್ಟ ಆಗಲ್ಲ. ಇಲ್ಲಿ ಈ ಇಲ್ಲಿ ತುಂಬ ಜನ ಇರ್ತಾರೆ, ಆಮೇಲೆ ಒಂಥರ ಶೈ ಫೀಲಿಂಗ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ಕೂಡ ಮಾಡೋಕ್ಕೆ ಹೋಗಲ್ಲ. ನೋಡಿ, ಇವಾಗ ನನ್ನ ಮಗಳು ಮಾಡ್ತಾ ಇದ್ದಾಳೆ ಈ ಡ್ಯಾನ್ಸಲ್ಲಿ. ಮತ್ತೆ ಇವರಿಬ್ಬರೇ ತಿರ್ಗಾ ಬಂದಿದ್ದಾರಲ್ಲ, ಅದರಿಂದ ಅವ್ರು ಬಂದು ಹೇಳಿದ್ರು ಈ ಡ್ಯಾನ್ಸ್ನ ನಾವು ಕನ್ಸಿಡರ್ ಮಾಡಲ್ಲ, ನಿಮ್ಮ ಖುಷಿಗೋಸ್ಕರ ಆಡಬೇಕು ಅಂತ. ಆದರೂ ಪರವಾಗಿಲ್ಲ, ಪ ಪರವಾಗಿಲ್ಲ, ನಾವೇನು ಅವತ್ತೇ ಊರಿಗೆ ಹೋಗಿದ್ದೀವಿ, ನಮಗೇನು ಪ್ರೈಸು ಬೇಕಾಗಿಲ್ಲ, ಒಂದು ಖುಷಿಗೆ ಆಡಲಿ ಅಂತ ಹೇಳ್ಬಿಟ್ಟು ಗಣೇಶನ ಇಟ್ಟಿದ್ರಲ್ಲ, ನನ್ನ ಮಗಳಿಗೆ ಗಣೇಶ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಆಡ್ತೀನಿ ಡ್ಯಾನ್ಸ್ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಸರಿ ಆಡು ಅಂತ ಹೇಳ್ಬಿಟ್ಟು ಆಡಿಸಿದ್ದು. ಈ ಹಾಡು ಯಾವುದು ಅಂದರೆ ಹುಡುಗಿರ್ ಕಣ್ಣು ಲೋಡೆಡ್ ಗಣ್ಣು ಅಂತ ನನ್ನ ಮಗಳು ಆಡಿದ್ದು.
ಸಿಂಗಲ್ಲಾಗಿ ಒಬ್ಬಳೇ ಆಡಬೇಕಿತ್ತು. ಆದರೆ ಅವಳಿಗೆ ಒಬ್ಬಳೇ ಆಡೋಕ್ಕೆ ಸ್ವಲ್ಪ ಒಂಥರ, ಯಾಕೆಂದರೆ ಊರು ಜನ ಅವರೆಲ್ಲ ಅವ್ರಿಗೆ ಹೊಸಬ್ರಲ್ವ, ಯಾವತ್ತೂ ನೋಡೇ ಇಲ್ಲ. ಹುಟ್ದಾಗಿಂದ ಬೆಂಗಳೂರಲ್ಲೇ ಇದ್ದು ಇದ್ದು ಹಳ್ಳಿ ಕಡೆ ಅಷ್ಟು ಗೊತ್ತೇ ಇಲ್ಲ. ಅದಕ್ಕೆ ಇವಾಗ ಇವಾಗ ಅಷ್ಟೇ ಹೋಗ್ತಾ ಇರೋದಕ್ಕೆ ಹೋದ ಸತಿ ಹೋದಾಗ ಗಣೇಶ ಕುಂಡ್ರಿಸಿದ್ದಾಗ ಅಲ್ಲಿ ಆಡಿದ್ದು. ಅಲ್ಲಿ ಈ ಥರ ಎಲ್ಲ ಸ್ಟೇಜ್ ಹಾಕಿರಲಿಲ್ಲ, ಸುಮ್ಮನೆ ಮನೆ ಹತ್ರ ಗಣೇಶನಿಕ್ಕಿ ಆ ಮನೆ ಹತ್ರ ಮಾತ್ರ ಕುಣ್ದಿದ್ದಿದ್ದು. ಅವಾಗೂ ಸ್ವಲ್ಪ ಇಲ್ಲ ಇಲ್ಲ ಅಂತ ಇದ್ಲು, ನಾನೇ ಫೋರ್ಸ್ ಮಾಡಿ ಕಳಿಸಿದ್ದೆ. ಈ ಸತಿ ಸ್ಟೇಜೆಲ್ಲ ಹಾಕಿರ್ತಾರಲ್ವ, ಅದಕ್ಕೆ ನೀನು ಮಾಡು ಅಂತ ಹೇಳ್ಬಿಟ್ಟು ಬಲವಂತ ಮಾಡಿದ್ದಕ್ಕೆ ಒಂದು ಡ್ಯಾನ್ಸ್ ಆಡ್ತೀನಿ ಅಂತ ಹೇಳಿದ್ಲು. ಆಮೇಲೆ ಈ ಡ್ಯಾನ್ಸ್ ಆಡಿದ್ಲು, ಚೆನ್ನಾಗಿ ಆಡಿದ್ಲು. ಎಲ್ಲರೂ ಅಷ್ಟೇ ಊರಲ್ಲಿ ಎಲ್ಲರೂ ಎಷ್ಟು ಚೆನ್ನಾಗಿ ಆಡಿದ್ಲು, ಎಷ್ಟು ಚೆನ್ನಾಗಿ ಆಡಿದ್ಲು ಡ್ಯಾನ್ಸ್ ಅಂತ ಹೇಳಿದ್ರು. ಈ ಡ್ಯಾನ್ಸ್ ಆಡ್ಬಿಟ್ಟು ಮನೆಗೆ ಬಂದಮೇಲೆ ನೈಟ್ ಅವಳಿಗೆ ಹುಷಾರಿಲ್ದಂಗೆ ಆಗೋಗ್ಬಿಡ್ತು, ಒಂಥರ ದೃಷ್ಟಿ ಜಾಸ್ತಿ ಆಗ್ಬಿಟ್ಟು ಹುಷಾರಿಲ್ದಂಗೆ ಆಗೋಯ್ತು. ಆಮೇಲೆ ಒಂದೂವರೆ ರಾತ್ರಿನಲ್ಲಿ ದೃಷ್ಟಿ ಎಲ್ಲ ತೆಗೆದು ಎಲ್ಲ ಮಾಡಿ ಮಲಗಿಸಿದ್ದು ಅವಳನ್ನ. ಯಾಕೆಂದರೆ ಎಲ್ಲೂ ಕೂಡ ಹೋಗಿ ಜನದ ಮಧ್ಯೆ ಸೇರೋದೇ ಇಲ್ಲ. ಸ್ಕೂಲಾಯಿತು ಮನೆ ಆಯಿತು, ಸ್ಕೂಲಾಯಿತು ಮನೆ ಆಯಿತು, ಇದೇ ಥರ ಇರೋರು ನಾವು. ಈ ರೀತಿ ಇಷ್ಟೊಂದು ಜನಗಳ ಮಧ್ಯೆ ಎಲ್ಲ ಸ್ಟೇಜಲ್ಲೆಲ್ಲ ಫಸ್ಟ್ ಟೈಮ್ ಅಂತ ತಿಳ್ಕೊಳ್ಳಿ, ಈ ಥರ ಸ್ಟೇಜಲ್ಲಿ ಡ್ಯಾನ್ಸ್ ಆಡಿದ್ದೆ ನನ್ನ ಮಗಳು ಫಸ್ಟ್ ಟೈಮು. ನಾ ಹಂಗೂ ಹೋಗಲ್ಲ, ನನಗೆ ಹೋಗಲ್ಲ ಹೋಗಲ್ಲ ಅಂತಾನೆ ಅಂತ ಇದ್ಲು. ನಾನೇ ಜಾಸ್ತಿ ಫೋರ್ಸ್ ಮಾಡಿ ಒಂದು ಚೆನ್ನಾಗಿರ್ತೈತೆ, ತುಂಬ ಕಮ್ಮಿ ಜನ ಇರ್ತಾರೆ ಊರಲ್ಲಿ, ಹೋಗಿ ನೀನು ಆಡು, ಹಳ್ಳಿಯಲ್ಲಿ ಈ ಥರ ಡ್ಯಾನ್ಸ್ ಆಡಿದ್ರೆ ಎಷ್ಟು ಖುಷಿ ಸಿಗ್ತೈತೆ ಅಂತ ಹೇಳ್ಬಿಟ್ಟು ನಾನು ಹೇಳಿ ಫೋರ್ಸ್ ಮಾಡಿ ಆಡೋಕ್ಕೆ ಕಳಿಸಿದ್ದು. ಹಂಗೂ ಸಿಂಗಲಾಗಿ ಆಡು ಅಂದರೆ ಅವಳು ಇಲ್ಲ ನಾನು ಆಡಲ್ಲ ಆಡಲ್ಲ ಅಂತ ಅವಳಿಗೊಂದು ಸ್ವಲ್ಪ ಧೈರ್ಯ ಬರ್ತಾ ಇರಲಿಲ್ಲ. ಆಮೇಲೆ ಜೊತೆಗೆ ಇವರಿಬ್ಬರನ್ನೂ ಹಾಕ್ಕೊಂಡು ಆಡಿದ್ದು. ಆಮೇಲೆ ಇವರಿಬ್ಬರನ್ನೂ ಹಾಕ್ಕೊಂಡು ಆಡಿದಾಗ ಅವ್ರು ಹೇಳಿದ್ರು, ಒಬ್ಬ ಒಂದು ಡ್ಯಾನ್ಸ್ ಮಾಡಿದವ್ರು ಇನ್ನೊಂದು ಮಾಡೋಂಗಿಲ್ಲ, ಅದನ್ನು ಪ್ರೈಸ್ಗೆ ಕನ್ಸಿಡರ್ ಮಾಡಲ್ಲ ಅಂತ ಹೇಳಿದಾಗ ಸರಿ ಪರವಾಗಿಲ್ಲ ಬಿಡಿ, ಹೋಗಿರೋದೇ ಒಂದು ಎಂಜಾಯ್ ಮಾಡೋಕ್ಕೆ, ಪ್ರೈಸ್ ಏನು ಮುಖ್ಯ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರ ಖುಷಿಗೆ ಆಡಲಿ ಅಂತ ಹೇಳ್ಬಿಟ್ಟು ಆಡ್ದೋ. ಇದೂ ಅಷ್ಟೇ ಸಖತ್ತಾಗಿ ಆಡಿದ್ಲು ನನ್ನ ಮಗಳು. ಹಾಡು ಜೊತೆ ನೋಡಬೇಕು ನೀವು, ಸೂಪರಾಗಿ ಆಡಿದ್ಲು. ಎಲ್ಲರೂ ಹಂಗೆ ಹೇಳ್ತಾಯಿದ್ರು ಎಷ್ಟು ಚೆನ್ನಾಗಿ ಆಡಿದ್ಲು ಡ್ಯಾನ್ಸ್ ಅಂತ ಹೇಳ್ಬಿಟ್ಟು. ದೊಡ್ಡ ದೊಡ್ಡ ಹುಡುಗರಲ್ಲಿ ನನ್ನ ಮಗಳೇ ಆಡಿದ್ದು, ಇನ್ನೆಲ್ಲ ಮಕ್ಕಳೇ ಮಾಡಿದ್ದು, ಎಲ್ಲ ಡ್ಯಾನ್ಸು ಸಣ್ಣ ಮಕ್ಕಳೇ ಮಾಡಿದ್ದು. ದೊಡ್ಡ ಹುಡುಗರಲ್ಲಿ ನನ್ನ ಮಗಳೇ ಫ ಮಾಡಿದ್ದು. ಆ ಊರಲ್ಲಿ ಯಾರಿಗೂ ಇವಳು ಯಾರು ಅಂತಲೂ ಗೊತ್ತಿಲ್ಲ, ಏನೇನು ತಿಳ್ಕೊಂಡಿದ್ದಾರೋ ಮನಸ್ಸಲ್ಲಿ ಗೊತ್ತಿಲ್ಲ, ಯಾರು ಈ ಹುಡುಗಿ ಎಲ್ಲಿಂದ ಬಂದ್ಲು ಅಂತ ತಿಳ್ಕೊಂಡಿರ್ಬೋದು. ಯಾಕಂದರೆ ಯಾರಿಗೂ ಗೊತ್ತಿಲ್ಲ. ಅವತ್ತೇ ಹೆಸರು ಕೊಟ್ಟು ಆಡ್ತೀನಿ ಅಂತ ಹೇಳ್ಬಿಟ್ಟು ಆಡಿದ್ದಲ್ವಾ. ಯಾರು ಈ ಹುಡುಗಿ, ಯಾವ ಆ ಡ್ಯಾನ್ಸ್ ನೋಡೋಕ್ಕಿಂತ ಯಾರು ಈ ಹುಡುಗಿ, ಈ ಊರಾಗ ಯಾರು ಈ ಹುಡುಗಿ ಅಂತಲೇ ನೋಡಿರ್ತಾರೆ. ಒಂದು ಸ್ವಲ್ಪ ಜನ ನನ್ನ ಕೇಳಿದ್ರು. ಆವಾಗ ನಾನು ಹೇಳ್ದೆ ಈ ಥರ ನಮ್ಮಪ್ಪ ಊರು ಅಂತ ಹೇಳಿ ಹೇಳ್ದೆ. ಆದರೆ ಯಾರು ಮಾತಾಡದೆ ಇರೋರೆಲ್ಲ ಯಾರು ಯಾರು ಅಂತ ಅಂದ್ಕೊಂಡಿರ್ತಾರೆ. ಅಷ್ಟು ಸಖತ್ತಾಗಿ ಡ್ಯಾನ್ಸ್ ಆಡಿದ್ಲು. ಇದೆಲ್ಲ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ಗೆ ಇನ್ನೂ ಎಷ್ಟೊಂದು ಜನ ನೋಡಿ ಇವಾಗ ತೋರಿಸ್ತೀನಿ. ಈ ಕಡೆ ಬಂದೆ ನಾನು. ನಾನು ಫಸ್ಟು ಡ್ಯಾನ್ಸ್ನೆಲ್ಲ ಪೂರ್ತಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಕಡೆ ನಿಂತಿದ್ದೆ. ಇವಾಗ ನೋಡಿ ತೋರಿಸ್ತೀನಿ. ಸ್ವಲ್ಪ ಜನನೇ ಇದ್ದಾರೆ ನೋಡಿ, ಇಷ್ಟೇ ಜನ ಊರಲ್ಲಿರೋದು. ಸ್ವಲ್ಪ ಮನೆ ಒಂದು ಬೆರಳೆಣಿಕೆ ಅಷ್ಟು ಅಂತಾರಲ್ಲ, ಆ ಥರ ಚಿಕ್ಕ ಊರು. ಈ ಥರ ಕಮ್ಮಿ ಜನ ಇರೋವಾಗ ಕಾಂಪಿಟೇಷನ್ನು ಕಮ್ಮಿ ಇರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ಎಲ್ಲ ಇದ್ದಾಗ ಹಳ್ಳಿ ಕಡೆ ಹೋಗಿ ಆಡು ಅಂತ ನಾನೇ ಹೇಳ್ತೀನಿ. ಬೆಂಗಳೂರಲ್ಲಾದರೆ ನಾನು ಬಿಡೋದೇ ಇಲ್ಲ ಆಡೋಕ್ಕೆ. ಒಂದು ಒಂದು ಗೇಮ್ ಕೂಡ ನಾನು ಆಡು ಅಂತ ಹೇಳೋದೇ ಇಲ್ಲ. ಸ್ಕೂಲಲ್ಲಿ ಇಷ್ಟು ವರ್ಷ ಹತ್ತನೇ ಕ್ಲಾಸ್ ಓದಿ ಇವಾಗ ಫಸ್ಟ್ ಪಿ ಯು ಸಿಗೆ ಹೋಗವಳೆ. ಆದರೂ ನಾನು ಯಾವುದೇ ಗೇಮ್ ಆಗಲಿ ಡ್ಯಾನ್ಸ್ ಆಗಲಿ ಯಾವುದಕ್ಕೂ ಕಳಿಸೇ ಇಲ್ಲ ನನ್ನ ಮಕ್ಕಳನ್ನ. ನಾನು ಬೇಡ ಅಂತಲೇ ಹೇಳ್ತೀನಿ. ಅದ್ಯಾಕೋ ನನಗೆ ಇಷ್ಟ ಆಗಲ್ಲ. ಇಲ್ಲಿ ಕಾಂಪಿಟೇಷನ್ನು ಜಾಸ್ತಿ, ಆಮೇಲೆ ಜನ ಜಾಸ್ತಿ, ಆ ನೋಡೋರ ಕಣ್ಣು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮಾಡೋದಿಲ್ಲ. ಆಮೇಲೆ ಎಲ್ಲ ಮುಗಿಸಿ ಲಾಸ್ಟಲ್ಲಿ ಎಲ್ಲರಿಗೂ ಪ್ರೈಸ್ ಎಲ್ಲ ಕೊಟ್ಟರು. ಪ್ರೈಸ್ಗಳೆಲ್ಲ ತಗೊಂಡು ಮನೆಗೆ ಬಂದು ಆರಾಮಾಗಿ ರೆಸ್ಟ್ ಮಾಡಿಬಿಟ್ವಿ. ತಿರ್ಗಾ ನಾನು ವಿಡಿಯೋ ಮಾಡಲೇ ಇಲ್ಲ. ಫಸ್ಟ್ ಪ್ರೈಸ್ಗೆ ಆಟ್ ಬಾಕ್ಸ್ ಎಲ್ಲ ಕೊಟ್ಟರು, ಟಿಫನ್ ಬಾಕ್ಸ್ಗೂ ಆಟ್ ಬಾಕ್ಸು ಟಿಫನ್ ಬಾಕ್ಸ್ಗಳನ್ನ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮುಂಚೆನೇ ಹೋಗಿದ್ದಿದ್ರೆ ಇನ್ನೂ ಏನೇನೋ ಗೇಮ್ಸ್ ಎಲ್ಲ ಇತ್ತು, ಅದೆಲ್ಲ ಮಾ ಅಟೆಂಡ್ ಮಾಡ್ಬೋದಾಗಿತ್ತು. ಇಷ್ಟೆಲ್ಲ ಮುಗಿಸ್ಕೊಂಡು ನೋಡಿ ಇವಾಗ ಸೆಕೆಂಡ್ ಪ್ರೈಸ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಇದೆಲ್ಲ ಟಿಫನ್ ಬಾಕ್ಸ್ಗಳು. ನೋಡಿದ್ರಲ್ಲ ಫ್ರೆಂಡ್ಸ್ ಹೆಂಗಿತ್ತು ಅಂತ, ಹಬ್ಬದ ದಿವಸ ನಾವು ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ. ನಿಮಗೆ ಖುಷಿ ಆದರೆ ಒಂದು like and share and comment ಮಾಡಿ.